Brother, Kannada Kannada.
Channel ಚೆನ್ನಾಗಿದೆ ಬಿಡು, YouTube channel.
Madam, Kannada, Hindi. Okay, ಹೌದು ಭಯ್ಯ. ಮೇಡಮ್, ಕನ್ನಡ ಬರುತ್ತಾ? ಕನ್ನಡದವರ? ಕನ್ನಡ. ಮೇಡಮ್, ಕನ್ನಡ ಕನ್ನಡ ಬರಲ್ಲ. ಬ್ರೋ, ಕನ್ನಡ. ಮೇಡಮ್, ಕನ್ನಡ ಬರೋದಿಲ್ಲ. ಬರಲ್ಲ ಅನ್ನೋದು ಅರ್ಥ ಆಗ್ತಾ ಇದೆ. ಎಲ್ಲ ಬೆಂಗಳೂರಲ್ಲೇ ಇದ್ರೆ ಆದ್ರೂ ಕನ್ನಡ ಬರಲ್ಲ.
ಜೀವನದಲ್ಲಿ ಏನು ಇಂಪಾರ್ಟೆಂಟ್ ಅಂತ ಅನ್ಸಿಲ್ಲ ಸರ್ ಇವತ್ತಿಗೆ.
ಏನ್ ಇಂಪಾರ್ಟೆಂಟ್? ದುಡ್ಡೇ ಇಂಪಾರ್ಟೆಂಟ್.
ದುಡ್ಡೇ.
ಸಂಬಂಧಗಳು, ಫ್ಯಾಮಿಲಿ, ಫ್ರೆಂಡ್ಸು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Arun Tumkur. ನಮ್ಮ ಚಾನೆಲ್ಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಂಟೆಂಟ್ ಏನಪ್ಪಾ ಅಂತ ಅಂದ್ರೆ, ಓಡ್ತಾ ಇರೋ ಪ್ರಪಂಚದ ಹಿಂದೆ ನಾವು ಸಹ ಓಡ್ತಾ ಇದೀವಿ. ಆದ್ರೆ ಮನುಷ್ಯ ಇನ್ನೂ ಕೆಲವೊಂದೆರಡು ವಿಚಾರಗಳನ್ನ ಓಡಿಸ್ತಲೇ ತಲೆಯಲ್ಲೇ ತುಂಬ್ಕೊಂಡಿದ್ದಾನೆ. ಆ ಯಾವ್ಯಾವ ವಿಚಾರಗಳು ಅಂತ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ.
ನವೀನ್ ಅಂತ.
ಯಾವ ಊರು ಸರ್?
ನಮ್ದು ಬಾಗಲಕೋಟೆ.
ಕ್ಯಾಮ್ರಾ ಕಡೆ. ಬಾಗಲಕೋಟೆ.
ಹಾ, ಬಾಗಲಕೋಟೆ.
ಏನ್ ಕೆಲಸ ಮಾಡ್ತಾ ಇದ್ದೀರಿ?
ಹಾ?
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಏನ್ ಕೆಲಸ ಇಲ್ಲ, ಹಿಂಗೆ ಅಡ್ಡಾಡ್ತಾ ಇರೋದು.
ಕೆಲಸ ಇಲ್ಲ?
ಇಲ್ಲ.
ಕರ್ನಾಟಕದಲ್ಲಿ ಕೆಲಸ ಇಲ್ಲ ಅಂದ್ರೆ.
ಇರುತ್ತೆ, ಮಾಡ್ಬೇಕಲ್ಲ.
ನಾವು ಮಾಡಿದ್ರೆ ಕೆಲಸ ಅಲ್ವಾ? ಅಲ್ಲಿ ನಾನ್ ಕೇಳಿದೆ, ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಹೌದಾ, ನಾವು ಪೇಂಟ್ ಮಾಡ್ತೀವಿ.
ಹೌದಾ, ಒಳ್ಳೇದು ಸರ್. ಯಾವ ಕೆಲಸ ಆದ್ರೂ ಪರವಾಗಿಲ್ಲ. ಜೀವನದಲ್ಲಿ ಏನ್ ಇಂಪಾರ್ಟೆಂಟ್ ಸರ್?
ಜೀವನದಲ್ಲಿ ಜೀವನನೇ ಇಂಪಾರ್ಟೆಂಟ್ ಅಲ್ವಾ?
ಏ, ಲವ್ಲಿ ಆನ್ಸರ್. ಇದುವರೆಗೂ ಯಾರು ಈ ತರ ಆನ್ಸರ್ ಕೊಟ್ಟಿರ್ಲಿಲ್ಲ.
ಜೀವನದಲ್ಲಿ ಜೀವನನೇ ಇಂಪಾರ್ಟೆಂಟ್, ಅದನ್ ಬಿಟ್ಟು ಬೇರೆ ಇಂಪಾರ್ಟೆಂಟ್ ಏನಾಗುತ್ತೆ?
ಈಗ ಕೆಲವರು ಹೇಳ್ತಾರೆ ಸಂಬಂಧಗಳು ಇಂಪಾರ್ಟೆಂಟ್, ದುಡ್ಡು ಇಂಪಾರ್ಟೆಂಟ್. ನಿಮ್ ಪ್ರಕಾರ
ಎಲ್ಲಾನು ಇಂಪಾರ್ಟೆಂಟ್. ಜೀವನದಲ್ಲಿ ಅದೇ ಜೀವನ, ಅದೇನ್ ಬರುತ್ತಲ್ಲ ಅದೇ ಜೀವನ. ಅದನ್ ಬಿಟ್ರೆ ಬೇರೆ ಏನು ಇಲ್ಲ. ಜೀವನದಲ್ಲಿ ಪ್ರತಿಯೊಂದನ್ನು ಇಂಪಾರ್ಟೆಂಟ್, ಯಾವುದು ಇಂಪಾರ್ಟೆಂಟ್ ಅಲ್ಲ.
ಏನಂದೆ? ಇನ್ನೊಂದ್ಸಲ ಹೇಳು.
ಜೀವನದಲ್ಲಿ ಪ್ರತಿಯೊಂದನ್ನು ಇಂಪಾರ್ಟೆಂಟ್, ಯಾವುದು ಇಂಪಾರ್ಟೆಂಟ್ ಅಲ್ಲ. ಎಲ್ಲಾನು ಇಂಪಾರ್ಟೆಂಟ್. ಅದಿದ್ರೇನೆ ನಾವು, ಅದಿಲ್ಲ ಅಂದ್ರೆ ನಾವ್ ಇಲ್ವೇ ಇಲ್ಲ. ಜೀವನದಲ್ಲಿ ಜೀವನನೇ ಇಂಪಾರ್ಟೆಂಟ್, ನಾವಲ್ಲ.
ಹೆಡ್ ಶಾಟ್ ಆನ್ಸರ್ ಕೊಟ್ಟಿದ್ರು. Thank you. Kannada ಬರುತ್ತಾ? ಬರುತ್ತಾ ಸರ್? ಏನಿಲ್ಲ, ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದೀವಿ. ಒಂದ್ ಸಣ್ಣ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡೋದು. ನಿಮ್ಮ ಹೆಸರು?
ಮನೋಜ್ ಕುಮಾರ್.
ಆ ಕಡೆ ನೋಡಿ, ಕ್ಯಾಮ್ರಾ ಕಡೆ.
ಮನೋಜ್ ಕುಮಾರ್.
ಯಾವ ಊರು ಸರ್?
KGF ಗೊತ್ತಾ?
ಸರ್, ಜೀವನದಲ್ಲಿ ಏನ್ ಇಂಪಾರ್ಟೆಂಟ್?
ಲೈಫ್ ಏನು ಅರ್ಥ ಇಲ್ಲ.
ಜೀವನದಲ್ಲಿ.
ಸ್ವಲ್ಪ ಗೊತ್ತಾಗುತ್ತೆ ಕನ್ನಡ, ಯಾಕಂದ್ರೆ ನಾನು ತಮಿಳು ಹುಡುಗ.
ಸ್ವಲ್ಪ ಗೊತ್ತಾಗ. What is important in life?
Life, money.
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 Why?
Money must to be important means money is there means they living. That I'm telling, money is important, more important for human. Money is important.
What about families?
ಅದಿಂದೇ respect ಕೊಡ್ತಾರೆ ಫ್ಯಾಮಿಲಿ.
ಮನಿ ಇದ್ರೆ.
ಇದೆ ಅಂದ್ರೆ ಫ್ಯಾಮಿಲಿ ರೆಸ್ಪೆಕ್ಟ್ ಕೊಡ್ತಾರೆ. ಇಲ್ಲ ಅಂದ್ರೆ ಒಂದು ಫೋನ್ ಕಾಲ್ ಕೂಡ ಮಾಡಲ್ಲ. ಏನ್ ಚೆನ್ನಾಗಿದೆ ಆ ತರ ಕೂಡ ಮಾತಾಡೋದು. ನಿಮ್ಮ ಹತ್ರ ದುಡ್ಡಿದ್ಯಾ, ಚೆನ್ನಾಗಿದ್ಯಾ, ಆ ತರ ಮಾತಾಡ್ತಾರೆ.
ಅರ್ಥ ಮಾಡ್ಕೊಳ್ಳಲೇ, ಈ ಜಗತ್ತಲ್ಲಿ ದುಡ್ಡು ದುಡ್ಡಿರ್ಬೇಕು. ನನ್ ಮಗನೇ, ದುಡ್ಡಿದ್ರೆ ಇಡೀ ಜಗತ್ತೇ ನಮ್ಮ ನೋಡಿ ಸಲಾಂ ಸಲಾಂ ಅನ್ನುತ್ತೆ.
Okay, but you missed one thing. ನೀವು ಯೂಟ್ಯೂಬ್ ನ ಫಾಲೋ ಮಾಡಿ, ನಮ್ಮ ಯೂಟ್ಯೂಬ್ ನ. ಆನ್ಸರ್ ಏನಂತ ಗೊತ್ತಾಯ್ತು. ನಿಮ್ಮ ಹೆಸರು?
ಬಸವರಾಜ.
ಯಾವ ಊರು?
ನಮ್ದು ಚಿತ್ರದುರ್ಗ.
ಏನಿಲ್ಲ, ಒಂದು ಸಣ್ಣ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದೀವಿ. ಜೀವನದಲ್ಲಿ ಏನ್ ಇಂಪಾರ್ಟೆಂಟ್?
ಜೀವನದಲ್ಲಿ ಏನು ಇಂಪಾರ್ಟೆಂಟ್? ಜೀವನದಲ್ಲಿ ಏನು ಇಂಪಾರ್ಟೆಂಟ್ ಅಂತ ಅನ್ಸಿಲ್ಲ ಸರ್ ಇವತ್ತಿಗೆ.
ನೀವು ನಿಮ್ಗೆ ಸಾಧ್ಯ ಆದಾಗ ಮನೆ ಕಡೆ ಬನ್ನಿ. ಹ್ಮ್? ನಿಮಗೆ ಕೆಲವು ಹೊತ್ತಿಗೆಗಳನ್ನು ಕೊಡ್ತೀನಿ. ಕಾವ್ಯ ಮೀಮಾಂಸೆ ಮತ್ತೆ ರಸಗ್ರಹಣ ಕುರಿತಾದ ಕೆಲವು ಪುಸ್ತಕಗಳನ್ನು ಕೊಡ್ತೀನಿ ನಿಮ್ಗೆ, ಅಧ್ಯಯನ ಮಾಡಿ.
Thank you sir, ಒಳ್ಳೆಯದಾಗಲಿ.
ನೀವು ಚಾನಲ್ ಹೆಸರು ಸರ್?
Arun Tumkur ಅಂತ.
ತುಮಕೂರು.
ಫಾಲೋ ಮಾಡಿ.
ಫರ್ದೀನ್.
ಯಾವ ಊರು ಸರ್?
ಕಾಡುಗೋಡಿ.
ಕಾಡುಗೋಡಿ, ಬೆಂಗಳೂರು.
ಬೆಂಗಳೂರು.
ಸರ್, ಜೀವನದಲ್ಲಿ ಏನ್ ಇಂಪಾರ್ಟೆಂಟ್?
ದುಡ್ಡು.
ಏನಕ್ಕೆ?
ಮೇನ್ ದುಡ್ಡಿಂದಾನೇ ಜನ, ದುಡ್ಡಿಂದಾನೇ ದೋಸ್ತಿ, ದುಡ್ಡಿಂದಾನೇ ಹುಡುಗಿ. ಅದ್ ಬಿಟ್ರೆ ಏನೂ ಇಲ್ಲ.
ಏನಿಲ್ಲ.
ದುಡ್ಡು.
ಹುಡುಗಿರೆಲ್ಲ ಬರೀ ದುಡ್ಡಕ್ಕೆ ಮಾತ್ರ ನಮ್ಮನ್ನೇ ಬಂದು ಬಗೋದು ಹುಡುಗಿರು ಅಷ್ಟೇ.
ಬೇರೆ?
ದುಡ್ಡಿದ್ರೇನೆ ಎಲ್ಲಾರು ಬರೋದು. 10 ರೂಪಾಯಿ ಇದ್ರೆ ನಮ್ಮ ಹತ್ರ ಬಂದು ಮಾಮ್ ಒಂದ್ ಸಿಗರೇಟ್ ಕೊಡ್ಸು, ಇದು ಕೊಡ್ಸು, ಅದು ಕೊಡ್ಸು ಅಂತ. 100 ರೂಪಾಯಿ ಇದ್ರೆ. ಇಲ್ದಿರೋ ಟೈಮಲ್ಲಿ ಯಾರು ಬರಲ್ಲ. ದುಡ್ಡೇ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಅದ್ ಬಿಟ್ರೆ ಏನೂ ಇಲ್ಲ ಲೈಫ್ ಅಲ್ಲಿ. ದುಡ್ಡಿದ್ರೆ ಎಲ್ಲಾರು ಬರ್ತಾರೆ, ದುಡ್ಡಿದ್ರೆ ಜನ ಇರ್ತಾರೆ.
ಸಂಬಂಧಗಳ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲಾರು ಅಷ್ಟೇ ಅಣ್ಣ, ಕಾಸಿದ್ರೇನೆ.
ನಿಮ್ಮ ಹೆಸರು?
ಫ್ಯಾಮಿಲಿನೂ ಅಷ್ಟೇ.
ನಿಮ್ದು ಕಾಡುಗೋಡಿ.
ಫ್ಯಾಮಿಲಿನೂ ಅಷ್ಟೇ, ದುಡ್ಡಿದ್ರೇನೆ.
Okay bro, thank you. ಯಾವ ಊರು?
ತುಮಕೂರು.
ತುಮಕೂರಾ? ನಮ್ಮೂರು. ಜೀವನದಲ್ಲಿ ಏನ್ ಇಂಪಾರ್ಟೆಂಟ್?
ಏನ್ ಇಂಪಾರ್ಟೆಂಟ್? ದುಡ್ಡೇ ಇಂಪಾರ್ಟೆಂಟ್.
ದುಡ್ಡೇ ಇಂಪಾರ್ಟೆಂಟ್. ಯಾಕೆ?
ದುಡ್ಡಿದ್ರೆ ಎಲ್ಲ ಇರುತ್ತೆ. ಯಾವ ತರ ಆದ್ರೆ ದುಡ್ಡಿಲ್ದ್ರೆ ಎಲ್ಲಾರು ನಿನ್ ದುಡ್ಡಿಲ್ಲ ಆದ್ರೆ ಎಲ್ಲಾರು ನಿನ್ ಕೇವಲವಾಗೇ ನೋಡೋದು. ದುಡ್ಡಿದ್ರೆ ಎಲ್ಲ ಹತ್ರ ಕೊಡ್ತಾರೆ.
ಹೌದು.
ಮೈನ್ ಜೀವನದಲ್ಲಿ ದುಡ್ಡು ಮಾಡ್ಬೇಕು, ಅವಾಗ ನೀನ್ ಎಲ್ಲ ಬರುತ್ತೆ, ನೀನ್ ನಿನ್ ಹಿಂದೆ ಬರುತ್ತೆ ದುಡ್ಡು, ಹೆಸರು ಬರುತ್ತೆ, ಸಂಬಂಧಿಕರು ಬರುತ್ತೆ. ನಿನ್ಗೆ ಏನ್ ಬೇಕು, ನೀನ್ ಯಾವ ತರ ಬೇಕು ಜೀವನ, ಆ ತರ ಮಾಡ್ಬೋದು.
ಹಿಂಗಿರ್ಬೇಕು ಉತ್ತರ.
ಅದೇ ನೀನ್ ದುಡ್ಡಿಲ್ಲ ಅಂದ್ರೆ ನೀನು ಬೆಳಗ್ಗೆ ಎದ್ದು ಜೀವನ ಹೆಂಗ್ ಮಾಡ್ಬೇಕಂತ ನೂರ ಏಳು ಆಲೋಚನೆ ಮಾಡ್ಬೇಕಾಗತ್ತೆ ದಿನ, ಅಲ್ವಾ?
Okay sir, thank you. Aunty, Kannada ಬರುತ್ತಾ ಆಂಟಿ? ಒಂದೇ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದೀವಿ, ಒಂದೇ ಒಂದು ಕ್ವಶನ್ ಕೇಳ್ತೀವಿ. ಏನ್ ಸಣ್ಣ ಕ್ವಶನ್ ಅಷ್ಟೇ. ನಿಮ್ಮ ಹೆಸರು? ಯಾವ ಊರು ಮೇಡಮ್? ಈ ಕಡೆ ನೋಡಿ, ಕ್ಯಾಮ್ರಾ ಕಡೆ. ರಾಮನಗರ, ಓಕೆ. ಜೀವನದಲ್ಲಿ ಏನ್ ಇಂಪಾರ್ಟೆಂಟ್ ಮೇಡಮ್?
ದುಡ್ಡು ಸಂಪಾದನೆ ಮಾಡ್ಬೇಕಾದ್ರೆ ಇಂಪಾರ್ಟೆಂಟ್.
ಏನಕ್ಕೆ?
ಏನಕ್ಕೆ ಅಂದ್ರೆ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ.
ಚೆನ್ನಾಗಿರ್ಬೇಕು ಅಂದ್ರೆ ದುಡ್ಡೇ ಬೇಕು. ಸಂಬಂಧಗಳು?
ನಮ್ಮ ಅದು ತುಂಬಾ ವ್ಯಾಲ್ಯೂಯಬಲ್, ಬಟ್ ಈಗಿನ ಕಾಲದಲ್ಲಿ ಎಲ್ಲ
ಹೋಗ್ಬಿಟ್ಟಿದೆ. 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 Thank you madam. Kannada ये क्वेश्चन है, what is important in life madam?
Life में कुछ नहीं बचा है, लाइफ में कुछ भी नहीं बचा है। अभी मेहनत करो और चलो। क्या हो गया?
ವಿಡಿಯೋ.
ओके, प्रैंक चल रहा है।
ಹಂಗೇನಿಲ್ಲ.
तो
हिंदी मालूम नहीं है मैडम।
तो मैं कैसे समझाऊँ आपको? मीन्स मैं जो बोलूंगी आपको मीन्स कैसे समझाऊँ?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು.
लाइफ जो है एक गाड़ी जैसा है। जैसे गाड़ी जब तक चलता है, हाँ, जब तक गाड़ी चलता है तो सही है। गाड़ी में थोड़ा प्रॉब्लम होगा तो वो खराब है। तो इंसान भी ऐसा ही है, इंसान गाड़ी जैसा ही है। जब तक शरीर चलता है तो चलता है, नहीं तो वो भी बेकार है।
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
तुम्हारा नाम?
Chaitali Das Gupta, Bengali.
Thank you madam, thank you. ಮಾಡ್ತಾ ಇದೀವಿ. वो एक क्वेश्चन है, what is important in life?
नहीं करना है, नहीं करना है। नहीं करना है।
आओ भैया, तुम्हारा name?
Krishna.
Mic.
Krishna.
What is important in life?
Important in life में क्या लाइफ सब कुछ इम्पोर्टेंट है लाइफ।
क्यों?
जिंदगी एक इम्पोर्टेंट चीज है। जीना, डेली खाना पीना, सब कुछ इम्पोर्टेंट है लाइफ में। इतना इम्पोर्टेंट और क्या है? मिडिल क्लास आदमी लोगों के लिए कमाना, जिंदगी में मम्मी पापा को देखना, एक अच्छे से घर बनाना।
ನಮ್ಗೆ ಹಿಂದಿ.
आराम से रहना वही।
Thank you bro. Okay sir, ನಿಮ್ಮ ಹೆಸರು?
ಪ್ರಶಾಂತ್.
ಯಾವ ಊರು ಸರ್?
ಇಲ್ಲೇ ಇಮ್ಡಳ್ಳಿ.
ಸರ್, ಜೀವನದಲ್ಲಿ ಏನ್ ಇಂಪಾರ್ಟೆಂಟ್ ಸರ್?
ಜೀವನದಲ್ಲಿ ಏನ್ ತುಂಬಾ ಮುಖ್ಯ ಅಂದ್ರೆ ಸಂಬಂಧಗಳು, ಫ್ಯಾಮಿಲಿ, ಫ್ರೆಂಡ್ಸು, ಇದು ತುಂಬಾ ಮುಖ್ಯ ಆಗುತ್ತೆ ಎಲ್ಲದಕ್ಕೂ ಮುಖ್ಯವಾಗಿ. ಯಾಕೆಂದ್ರೆ ನಮ್ಮವರು ಅಂತ ಯಾರು ಇರ್ತಾರೋ ಅವ್ರನ್ನ ನಾವು ನೋಡ್ಕೊಳೋದು ತುಂಬಾನೇ ಮುಖ್ಯ. ಸೊ ಅದಕ್ಕೆ ಬೆಲೆ ಕೊಡ್ಬೇಕು, ಮತ್ತೆ ಗುಣಕ್ಕೂ ಬೆಲೆ ಕೊಡ್ಬೇಕು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅದ್ರ ಜೊತೆಗೆ ದುಡಿಬೇಕು, ನಿಮ್ಮನ್ನ ನಂಬ್ಕೊಂಡಿರೋರ್ನ ಚೆನ್ನಾಗಿ ನೋಡ್ಕೊಬೇಕು, ಮತ್ತೆ ನಂಬಿಕೆ ದ್ರೋಹ ಅನ್ನೋದು ಮಾಡಬಾರ್ದು ಮುಖ್ಯವಾಗಿ. ಸೊ ಅದು ತುಂಬಾ ಮುಖ್ಯ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
Thank you. ಇನ್ನೇನು ಹೇಳ್ಬೇಕಾ?
ನಿಮ್ಮ ಹೆಸರು?
ಸಮರ್ಥ್.
ಯಾವ ಊರು?
ಬಿಜಾಪುರ್.
ಏನಿಲ್ಲ, ಸಿಂಪಲ್ ಒಂದು ಕ್ವಶನ್, ಜೀವನದಲ್ಲಿ ಏನ್ ಇಂಪಾರ್ಟೆಂಟ್?
ರೊಕ್ಕ.
ರೊಕ್ಕ ಯಾಕೆ?
ರೊಕ್ಕನಿಂದ ಎಲ್ಲ ಬರ್ತದಲ್ಲ.
ಹೌದಾ? ಈಗ ಸಂಬಂಧಗಳು?
ಹಾ, ರೊಕ್ಕ ಇದ್ರೆ, ಇವತ್ತು ರೊಕ್ಕ ಚಲೋ ಇದ್ರೆ ಎಲ್ಲಾರು ಬರ್ತಾರೆ ಸಂಬಂಧ.
ಅಂದ್ರೆ ನೀವ್ ಹೇಳ್ತಾ ಇರೋದು ಈಗ ಜೀವನದಲ್ಲಿ ದುಡ್ಡಿದ್ರೇನೆ ಎಲ್ಲ ಬರುತ್ತೆ. ನೀವು ಇಂಪಾರ್ಟೆಂಟ್ ಒಂದ್ಬಿಟ್ರಿ.
ಏನು?
ಏನಂತ ನೀವೇ ಹೇಳ್ತೀರಿ. ಆನ್ಸರ್ ಬೇಕು ಅಂತಂದ್ರೆ ಯೂಟ್ಯೂಬ್ ನ ಫಾಲೋ ಮಾಡಿ, ನಿಮ್ಗೆ ಆನ್ಸರ್ ಸಿಗುತ್ತೆ. ಸೊ ವೀಕ್ಷಕರೇ, ಇದುವರೆಗೂ ನೀವೇನ್ ನೋಡಿದ್ರು ಅದೆಲ್ಲ ನಿಜ. ನಮ್ಮ ಸ್ನೇಹಿತರೊಬ್ರು ಹೇಳ್ದಾಗೆ ಜೀವನದಲ್ಲಿ ಪ್ರತಿಯೊಂದು ಇಂಪಾರ್ಟೆಂಟ್, ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ ಜೀವನದಲ್ಲಿ. ಅದ್ರ ಜೊತೆಗೆ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಆರೋಗ್ಯದಿಂದ ಹೋಗಿ, ನಿಮ್ಗೆ ಹಣ, ಆಸ್ತಿ, ಐಶ್ವರ್ಯ, ಹೆಣ್ಣು ಹೊನ್ನು ಏನ್ ಬೇಕಾದ್ರೂ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಭೇಟಿ ಆಗೋಣ. ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.
ಇದ್ರೆ ನಮ್ಮ ನೆಮ್ಮದಿ ಆಗಿರ್ಬೇಕು.